ಆದ್ರೆ ಪ್ರಯಾಗ್ರಾಜಕ್ಕೆ ಹೋಗ್ಯಾರ ಅಂದ್ರೆ DK Shivakumar BJP ಹೋಗ್ತಾರ ಅಂತಂದ್ರೆ ತಪ್ಪಲ್ಲ. ಮಹಾರಾಷ್ಟ್ರದಾಗೆ ಮತ್ತೊಬ್ಬ ಕರ್ನಾಟಕದಾಗ ಏಕನಾಥ್ ಶಿಂದೆ ಹುಟ್ಟುಬಿಟ್ಟಾರ ಅಂತಂತ ಅವ್ರ ಮನಸ್ಸು ಅವ್ರ ಕನಸು ಕಾಣಕತ್ಯಾರ. ಈ SCP TSP ಯೋಜನೆಗಳ ಬಗ್ಗೆ ಬಿಜೆಪಿ ಮಾತಾಡೋದು ಮಾತ್ರ ನನಗೆ ಯಾಕೋ ನನಗೆ ಅವರು ನಿಜವಾಗಲೂ ಬಿಜೆಪಿ ಅವ್ರಿಗೆ ಪ್ರಯಾಗರಾಜ್ ವಿಚಾರದೊಳಗೆ ಒಬ್ಬೊಬ್ಬರ ಅವರವರ ನಂಬಿಕೆ ವಿಶ್ವಾಸದ ಮೇಲೆ ಅವರ ವೈಯಕ್ತಿಕ ವಿಚಾರ. ಪ್ರಯಾಗರಾಜ್ ಈ ನಾನು ದೇವ್ರನ್ನ ನಂಬ್ತೀನಿ, ದೇವ್ರ ನಂಬೋದು ಅಂತ ಆದ್ರೆ ಪ್ರಯಾಗರಾಜಕ್ಕೆ ಹೋಗಕ್ ಆಗ್ಲಿಲ್ಲ ನನಗೆ ಅಷ್ಟೇ. ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ಕಾರಣದ ಒತ್ತಡಗಳಿಂದ ಹೋಗಕ್ ಆಗ್ಲಿಲ್ಲ. ಆದ್ರೆ ಪ್ರಯಾಗರಾಜಕ್ಕೆ ಹೋಗ್ಯಾರ ಅಂದ್ರೆ DK Shivakumar BJP ಹೋಗ್ತಾರ ಅಂತಂದ್ರೆ ತಪ್ಪಲ್ಲ.
ಅಲ್ಲ, ಅಮಿತ್ ಶಾ ಜೊತೆ.
ಆಮೇಲೆ ಇವತ್ತ ಸರಿ, ಈಗ ಎಷ್ಟೋ ಮಂದಿ ಬಿಜೆಪಿ ಜೊತೆಗೆ ನಾವು ಕುಂತು ಮಾತಾಡ್ತೀವಿ. ಬಿಜೆಪಿ ಜೊತೆಗೆ ಕುಂತು ಮಾತಾಡಿವಿ ಅಂದ್ರೆ ಬಿಜೆಪಿ ಜೊತೆಗೆ ಸೇರ್ತೀವಿ ಅನ್ನೋದಲ್ಲ. ಈಗ ಈ ರಾಜ್ಯದ ಜವಾಬ್ದಾರಿ ಹೊತ್ತಂತ ರಾಜ್ಯದ ಅಧ್ಯಕ್ಷರಾಗಿ ಜವಾಬ್ದಾರಿ ಹೊತ್ಕೊಂಡಾರ DK Shivakumar ಅವರು. ಮತ್ತು ಪಕ್ಷದ ಸಂಘಟನೆಯೊಳಗೆ ಮುಂಚೂಣಿಯೊಳಗೆ ಇರುವಂಥವ್ರು ಅವ್ರನ್ನ ಬಿಜೆಪಿಗೆ ಮತ್ತೊಂದಕ್ಕೆ ಹೋಲಿಕೆಯನ್ನ ಮಾಡೋದು ಮಾಧ್ಯಮದವರು ನನಗೇನು ಇಷ್ಟ ಆಗಲಿಲ್ಲ. ಯಾಕಂದ್ರೆ ವೈರಿಗಳನ್ನ ಇದು ಬೇರೆ ಪಕ್ಷದವ್ರು ಮಾತಾಡ್ಸ್ಬಾರ್ದಂತ ಐತೆ. ಈಗ ನಾವು ಬೇರೆ ಪಕ್ಷದವ್ರು ಮಾತಾಡಿಸ್ತೀವಿ, ಬೇರೆ ಪಾರ್ಟಿಯವ್ರ ಜೊತೆಗೆ ನಾನು ಮಾತಾಡ್ತೀನಿ, ನಾವು ಬೇರೆ ಬಿಜೆಪಿ ಜೊತೆಗೆ ಮಾತಾಡಿ. ಈಗ ನನಗೆ ಬಿಜೆಪಿ ಭಾಳ ಒಳ್ಳೊಳ್ಳೆ ಗೆಳೆಯರು ಅದಾರ. ಸಿಟಿ ರವಿಯವರು ರಾಜ್ಯದ ಅಧ್ಯಕ್ಷ ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೀನಿ.
ಅಲ್ಲ, ಏಕನಾಥ್ ಶಿಂದೆ ಆಗ್ತಿದ್ದಾರೆ.
ಇವರು ಯಾರು ಸುನಿಲ್ ಕುಮಾರ್ ನನ್ನ ಆತ್ಮೀಯ ಗೆಳೆಯರದಾರ. ಹಿಂಗೆಲ್ಲ ಗೆಳೆಯರದಾರ ಅಂತಂದ್ರೆ ನಾವು ಬಿಜೆಪಿ ಹೋಗ್ತೀವಿ ಅಂತಂದ್ರ ಅಲ್ಲ. ಮತ್ತೆ ಈ ಬಿಜೆಪಿ ಏನಾಗಿದೆ ಅಂತಂದ್ರ ಮಹಾರಾಷ್ಟ್ರದಾಗೆ ಮತ್ತೊಬ್ಬ ಕರ್ನಾಟಕದಾಗ ಏಕನಾಥ್ ಶಿಂದೆ ಹುಟ್ಟುಬಿಟ್ಟಾರ ಅಂತಂತ ಅವ್ರ ಮನಸ್ಸು ಅವ್ರ ಕನಸು ಕಾಣಕತ್ಯಾರ. ಅವರು ಮತ್ತೆ ನಮ್ಮದು ಸರ್ಕಾರ ಬರ್ತೈತೆ, ಸರ್ಕಾರ ಆಗತ್ತಾ ಅನ್ನೋದನ್ನ ಕನಸು ಕಾಣಕತ್ಯಾರ ಬಿಜೆಪಿ ಅವರು. ಅದಕ್ಕೆ ಅವ್ರ ಕನಸು ನನಸಾಗಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿರ್ತೈತೆ. ಸಿದ್ದರಾಮಯ್ಯನವರು, DK Shivakumar ಅವರು ಈ ರಾಜ್ಯದ ಮುಂಚೂಣಿಯಲ್ಲಿರುವಂತ ನಾಯಕರು. ಅವರ ಇಬ್ಬರ ಮುಂದಾಳತ್ವದೊಳಗ 5 ವರ್ಷ ಸರ್ಕಾರ ಇದೆ ಅಂತ ಹೇಳಿಲ್ಲ, ಹಂತ ಹಂತವಾಗಿ ಬದಲಾವಣೆ ಮಾಡ್ತೀವಿ ಅಂತ ಹೇಳಿವಿ. ಇವತ್ತಿನವರೆಗೂ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೀನಿ, ಬೋರ್ಡ್ನವರು ಪ್ರಪೋಸಲ್ ಕೊಡಬೇಕು. Board Tungabhadra board central government ಅಧೀನದೊಳಗಿದೆ.
ಸರ್, ಈಗ ಬೋರ್ಡ್ ಅವರಿಗೆ ಈ ತಜ್ಞರ ಸಮಿತಿ ಬಂದು.
ಸಮಿತಿ ಬಂದಿತ್ತಲ್ಲ.
ನಮಗ್ ಕೊಡ್ಬೇಕು, ರಾಜ್ಯ ಸರ್ಕಾರ ಕೊಡ್ಬೇಕು. ನಮ್ ಶೇರಿಂಗ್ ಅವ್ರ ಶೇರಿಂಗ್ ಇದೆ ಇಬ್ಬರದು. ನಮ್ಮ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದಾರೆ, ಅದನ್ನ ಕೊಟ್ರಂದ್ರೆ ನಾವು ಅದಕ್ಕೆ ದುಡ್ಡು ಕೊಡಕ್ ರೆಡಿ ಇದೀವಿ ಅಂತ ಸ್ಪಷ್ಟವಾಗಿ ಹೇಳಿದಾರೆ. ಅವ್ರ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, DK Shivakumar ಇಲಾಖೆ ಸಂಬಂಧಪಟ್ಟಂತ ಇಲಾಖೆ ಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ಅದ್ರ ಬಗ್ಗೆ ಒತ್ತಾಯ ಮಾಡಿದ್ದೀವಿ ಮುಖ್ಯಮಂತ್ರಿಗಳಿಗೆ. ಯಾಕಂದ್ರೆ ಕೆಲವೊಂದಿಷ್ಟು ಏನು ನಾಯ್ಡು ಅವ್ರು ಬಂದು ಹೋದ್ಮೇಲೆ ನಮ್ಮ ಮುಂದೆ ನಮ್ಮ ಈ ಭಾಗದ ರೈತರಿಗೆ ತೊಂದರೆ ಆಗತ್ತಾ, ನೀವು ಗೇಟ್ಗಳನ್ನ ಹಂತ ಹಂತ ಅಷ್ಟು ಒಂದೇ ಸತಿ ಅಳವಡಿಸಕ್ ಆಗಲ್ಲ, ಹಂತ ಹಂತವಾಗಿ ಅಳವಡಿಸ್ಬೇಕು ಅಂತ ಹೇಳಿದ್ದೀವಿ. ಈಗ ಅದ್ರ ನೀರು ಖಾಲಿ ಆದ ತಕ್ಷಣ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀವಿ.
ಓಕೆ ಸರ್, ಈಗ ತೆಲಂಗಾಣ ನೀರು ಬಿಡೋಕ್ಕೆ ಪತ್ರ ಬಂದಿರುವಂತ
ಸರ್, ಇಲ್ಲಿ ಬಂದಿಲ್ಲ, ಅದು ಕೃಷ್ಣಾದಿಂದ ಬಂದಿದ್ದು. ನಮ್ಮ ಇದಕ್ಕೆ ನಮಗೇನು ಬಂದಿಲ್ಲ.
ನಮಗೇನು ಇಲ್ಲಿ ಯಾವ ಥರ ಸರ್ ತೊಂದರೆ?
ನಮಗ ಇಲ್ಲ, ಮಾರ್ಚ್ 31ರವರೆಗೂ ನಾವು ICC meeting ಒಳಗ ಎರಡನೇ ಬೆಳೆಗೆ ನೀರು ಕೊಡ್ತೀವಿ ಅಂತ ಹೇಳಿದ್ದೀವಿ. 31ರವರೆಗೂ ಬೆಳೆಗೆ ನೀರು ಕೊಡ್ತೀವಿ. ಒಂದು ವಿಚಾರ ಮಾತಾಡಬಾರ್ದು ಯಾರು ಅಂತ AICC ಅಧ್ಯಕ್ಷರು ನಮಗೆ ಪ್ರಸ್ತಾಪನೆ ಮಾಡಿದ್ದಾರೆ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ. AICC ಅಧ್ಯಕ್ಷರು ಮಾತಾಡಬಾರ್ದು, ನಿಮ್ಮ ಕೆಲಸ ನೀವು ಮಾಡಿದ್ಮೇಲೆ ಅದ್ರ ಬಗ್ಗೆ ಅವ್ರು ನಿರ್ಧಾರ ಮಾಡ್ತಾರೆ. ನಮ್ದು ಏನೈತೆ ಕೆಲಸ, ಅವ್ರು ಹೇಳಿದ್ದನ್ನು ಪಾಲನೆ ಮಾಡೋದು, ಸಾರ್ವಜನಿಕ ಜನರ ಆಸೆಯನ್ನು ಈಡೇರಿಸುವಂಥ ಕೆಲಸ, ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆ ಯೋಜನೆಗಳನ್ನು ರಾಜ್ಯದ ಜನತೆಗೆ ಮುಟ್ಟಿಸುವಂಥ ಕೆಲಸ ಅಷ್ಟೇ ನಮ್ಮದು.
ಸರ್, ಇವತ್ತು.
ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೊಂತೀವಿ. ಈ SCP TSP ಯೋಜನೆಯನ್ನು ತಂದರೆ ಯಾರು? ಸನ್ಮಾನ್ಯ ಸಿದ್ದರಾಮಯ್ಯನವರು. ನಾವು SCP TSP ಯೋಜನೆ ಯಾರಾದರೂ ಬೇರೆ ಜನಾಂಗ ಕೊಡ್ತೀವಿ, SC ಜನಾಂಗಕ್ಕೆ ಕೊಡ್ತೀವಿ. ನಾವು ಗ್ಯಾರಂಟಿ ಯೋಜನೆಗಳಾದ್ರೇನು, ಅವರ ವೈಯಕ್ತಿಕ ಯೋಜನೆಗಳಾದ್ರೇನು, ಇವತ್ತು ನಾವು ನಿಗಮ ಮುಖಾಂತರ ಕೆಲವೊಂದಿಷ್ಟು ಕೊಡ್ತೀವಿ. ಈಗ ನಮ್ಮ ನಿಗಮದೊಳಗೆ ಈಗ ನಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಈಗ ನನಗೆ 2.5ರಿಂದ 3 ಕೋಟಿ ರೂಪಾಯಿ, 2 ಕೋಟಿ 80 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಹಿಂದೆ BJP ಸರ್ಕಾರದಾಗ ಅದ್ರ 1 ರೂಪಾಯಿನೂ ಯುಟಿಲೈಸೇಷನ್ ಮಾಡಲಿಲ್ಲ. ಈಗ ನಾನು ಕಲಾವಿದರಿಗೆ ಒಂದೊಂದು ಕಾರ್ಯಕ್ರಮ ಮಾಡ್ಕಾಸಿ SCP TSP ಒಳಗೆ ಅವ್ರಿಗಿರುವಂಥ ಯೋಜನೆಗಳನ್ನು ಮುಟ್ಟಿಸುವಂಥ ಕೆಲಸ ಮಾಡಕತ್ತೀವಿ. ಈ SCP TSP ಯೋಜನೆಗಳ ಬಗ್ಗೆ BJP ಮಾತಾಡೋದು ಮಾತ್ರ ನನಗೆ ಯಾಕೋ, ನನಗೆ ಅವರು ನಿಜವಾಗಲೂ BJP ಅವ್ರಿಗೆ SC ST ಜನಾಂಗದ ಬಗ್ಗೆ ಪ್ರೀತಿ ವಿಶ್ವಾಸ ಇತ್ತು ಅಂದರೆ, ಅವ್ರ ಬಗ್ಗೆ ನಿಜವಾದ ಕಾಳಜಿ ಇತ್ತಂದ್ರೆ, ದಯಮಾಡಿ ಆರ್ ಅಶೋಕ್ ಅವರು, ಛಲವಾದಿ ನಾರಾಯಣಸ್ವಾಮಿ ಅವರು ದಯಮಾಡಿ ಕೇಂದ್ರ ಸರ್ಕಾರಕ್ಕೆ ಹೋಗ್ಲಿ. ಕೇಂದ್ರ ಸರ್ಕಾರದೊಳಗೆ 24.1% ಬಜೆಟಿನ ದುಡ್ಡನ್ನ ಈ ದೇಶದ SC ST ಜನಾಂಗಕ್ಕೆ ಕೊಡ್ಲಿ. ಆವಾಗ ಇವರು ಪ್ರೀತಿ ವಿಶ್ವಾಸವನ್ನು ಮೆಚ್ತೀನಿ. ಇವರು ಅದನ್ನು ಬಿಟ್ಟು ನಾವು ಕೊಡೋ ಕಾರ್ಯಕ್ರಮದೊಳಗ ಅವ್ರಿಗೆ ಯಾಕೆ ಕೊಟ್ರಿ, ಇವ್ರಿಗೆ ಯಾಕೆ ಕೊಟ್ರಿ ಅಂತ ಕೇಳೋದನ್ನ ಬಿಟ್ಟು ಮೊದಲು ಕೇಂದ್ರದಾಗ ತಾವು ಕೊಡೋಂಥ ಕೆಲಸ ಮಾಡಲಿ. ಅವಾಗ BJP ಅವರಿಗೆ, ಆರ್ ಅಶೋಕ್ ಅವ್ರಿಗೆ, ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ನಿಜವಾದ SC ST ಜನಾಂಗದ ಬಗ್ಗೆ ಕಾಳಜಿ ಐತೆ ಅಂತ ತಿಳ್ಕೊತೀನಿ. ಅದನ್ನು ಕಿಂತು ಬಜೆಟ್ನೊಳಗು ಏನು ಕೊಡಬೇಕಾಗಿದೆ ಅದನ್ನು ತರ್ತೀವಿ. ಅದರ ಜೊತೆಗೆ ಪ್ರತಿ ಇಡೀ ವರ್ಷದೊಳಗ ಏನೇನು ಯೋಜನೆಗಳು ತರಬೇಕಂತ ಮಾಡಿದ್ವಿ, ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ವಿ.
ನಾನಿರ್ಬೋದು, ರಾಯರೆಡ್ಡಿ ಇರ್ಬೋದು, ರಾಘವೇಂದ್ರ ಹಿಟ್ನಾಳ್ ಇರ್ಬೋದು, ಲೋಕಸಭಾ ಸದಸ್ಯರು, ನಾವೆಲ್ಲರೂ ಹೋಗಿದ್ದೀವಿ. ಎಲ್ಲರೂ ಹೋಗಿ ಚರ್ಚೆ ಮಾಡಿದ್ವಿ. ಬಜೆಟ್ ಅನ್ನ ನಾವು ಅನೌನ್ಸ್ ಮಾಡಕ್ ಬರಲ್ಲ, ಅದ್ರ ಬಗ್ಗೆ ಈಗ ಮಾತಾಡಕ್ ಬರಲ್ಲ. ನಿಶ್ಚಿತವಾಗ್ಲೂ ಅದಕ್ಕೆ ನಮ್ಮ ಯೋಜನೆಗಳನ್ನ ಕೊಡುವಂತ ಕೆಲಸ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.